ಕೆ ಎಸ್ ರಾವ್ ಸರ್ ಈಗ ನಮ್ಮ ಜೊತೆ ಇದ್ದಾರೆ. ಇವರು ಸಿರಿ ಅಕಾಡೆಮಿಯ ಫೌಂಡರ್. ಇವರು ನಾವು ಸೇರಿ ಈ ವರ್ಷದಿಂದ ಕೆಲವೊಂದು ಪ್ರೋಗ್ರಾಮ್ಸ್ನ ನಾವು ನಮ್ಮ ಶಾಲೆಯಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಪೇರೆಂಟ್ಸು ಮಕ್ಕಳ ಜೊತೆ ಅಂದರೆ ಪಿ ಯು ಸಿ ಮುಗಿದ ನಂತರ ಹೋಗಿ ಹುಡುಕ್ತಾರೆ, ಒಳ್ಳೆ ಸೆಂಟರ್ ಎಲ್ಲಿದೆ, ಯಾರು ಚೆನ್ನಾಗಿ ಪಾಠ ಮಾಡ್ತಾರೆ, ಅಲ್ಲಿ ನಮ್ಮ ಮಕ್ಕಳು ಸೇರಿಸ್ಬೇಕು ಅಂತ ಮಂಗಳೂರಿಂದ ಬೆಂಗಳೂರು ತನಕ ಹುಡುಕ್ತಾರೆ. ಈ ಮಧ್ಯದಲ್ಲಿ ಯಾರು ಇಲ್ವಾ? ಮಂಗಳೂರಿಗೆ ಹೋಗ್ಬೇಕಾ? ಮಕ್ಕಳನ್ನು, ನಮ್ಮ ಮಕ್ಕಳನ್ನ ನಾವು ಯಾಕೆ ಟ್ರೈನ್ ಅಪ್ ಮಾಡಬಾರ್ದು? ಇದನ್ನೆಲ್ಲ ಯೋಚನೆ ಮಾಡಿ ಒಂದು ಇಂಟಗ್ರೇಟೆಡ್ ಆಗಿ ಮಕ್ಕಳಿಗೆ ಆರು ಏಳನೇ ತರಗತಿಯಿಂದಾನೆ ಅವರು ಪಿ ಯು ಸಿ ಬರೋಷ್ಟೊತ್ತಿಗೆ ಯಾವ ಕೋಚಿಂಗ್ ಸೆಂಟರ್ಗೂ ಹೋಗದೆ ಎಕ್ಸಾಮಿನೇಷನ್ಗೆ ಫ್ರೆಶ್ ಆಗಿ ಹೋಗಿ ಅವರು ಬರೆಯುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಪಿ ಯು ಸಿ ಆದ ನಂತರ ಏನು ಫೇಸ್ ಮಾಡಬೇಕು, ಅದಕ್ಕೆ ತಯಾರು ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ನಮ್ಮ ಪ್ರದೇಶದಲ್ಲಿ, ನಮ್ಮ ಆ, ಚನ್ನಪಟ್ಟಣ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತೇಳಿ ಅವರಿಗೆ ಪೇರೆಂಟ್ಸ್ಗೆ ಕೈ ಎಟುಕುವಂಥ ಒಂದು ಶುಲ್ಕದಲ್ಲಿ ಪಾಠ ಮಾಡಬೇಕು, ಅವರಿಗೆ ರೆಡಿ ಮಾಡಬೇಕು ಅಂತ ಇವತ್ತು ನಿಮ್ಮನ್ನೆಲ್ಲ ಕರೆದು ಆ ಸಿಹಿ ಸುದ್ದಿಯನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಹೇಳಿ ಕರೆದಿದ್ದೇವೆ.
ಇಂಥ ಇನ್ಸ್ಟಿಟ್ಯೂಷನ್ದಲ್ಲಿ ಕರ್ನಾಟಕ ಸರೌಂಡಿಂಗ್ ಸ್ಟೇಟ್ಸ್ ಅಂದರೆ ಈ ಕಡೆ ಆಂಧ್ರ ಆಗ್ಬೋದು, ಕೇರಳ, ಮಹಾರಾಷ್ಟ್ರ, ತಮಿಳ್ನಾಡು, ಈ ಸ್ಟೇಟ್ಸಿಂದ ಮಿನಿಮಮ್ ಟೆನ್ ಪರ್ಸೆಂಟ್ ಮಕ್ಕಳು ಹೋಗ್ತಾ ಇದ್ದಾರೆ. ಸೊ ಈ ಕರ್ನಾಟಕ ಮಕ್ಕಳು ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ಒಂದು ಸರ್ವೆ ಮಾಡಿದ್ರು ಎಂಟೈರ್ ಕರ್ನಾಟಕದಿಂದ. ಸೊ ಒಂದು ಆಶ್ಚರ್ಯಕರ ವಿಷಯ ಅಂದರೆ less than one percent. So ಈ ಕೊರತೆ ಆ, ಕಡಿಮೆ ಮಾಡಬೇಕಂತ ಎಸ್ಪೆಷಲಿ ಈ ಚನ್ನಪಟ್ಟಣ ತಾಲೂಕು ರಾಮನಗರ ಡಿಸ್ಟ್ರಿಕ್ಟಿಂದ ಪಿ ಯು ಎಜುಕೇಷನ್ಗೋಸ್ಕರ ಮೆಜಾರಿಟಿ ಸ್ಟೂಡೆಂಟ್ಸು ಮಂಗಳೂರು, ಮೂಡುಬಿದ್ರಿ ಆ ತರಹ ಬೇರೆ ಬೇರೆ ಕಡೆ ಹೋಗ್ತಾ ಇದ್ರು. ಎಲ್ಲ ಬೆಂಗಳೂರು, ಮೈಸೂರು ಈ ಥರ ಹೋಗ್ತಾ ಇದ್ರು. ಸೊ ಆ ಕೊರತೆ ನಾವು ಫುಲ್ಫಿಲ್ ಮಾಡೋಕ್ಕೋಸ್ಕರ ಈ ಅಕಾಡೆಮಿಕ್ ಇಯರಿಂದ two thousand twenty four twenty ಫೈವ್ರಿಂದ ಈ ಚನ್ನಪಟ್ಟಣ ಸಿಟಿನಲ್ಲಿ ನಾವು integrated P U college start ಮಾಡಿದ್ವಿ. ಪಿ ಯು ಜೊತೆಗೆ ಅವ್ರಿಗೆ C E T, neet, J double coaching ಇರ್ತದೆ. ಆ ಮಕ್ಕಳಿಗೆ ಪ್ರತಿ ಶನಿವಾರ ಪಿ ಯುನಲ್ಲಿ ಎಕ್ಸಾಮಿನೇಷನು, ಪ್ರತಿ ಸೋಮವಾರ, ಒಂದು ಸೋಮವಾರ ನೀಟ್ ಎಕ್ಸಾಮಿನೇಷನ್ ಮಾಡಿದಂದ್ರೆ ಇನ್ನೊಂದು ಸೋಮವಾರ J double examination throughout year ಅವ್ರಿಗೆ. ಈಗ ಸಾರ್ ಹೇಳಿದ ಪ್ರಕಾರ ಜಸ್ಟ್ ತರ್ಟಿ ಡೇಸ್ ಫಾರ್ಟಿ ಡೇಸ್ನಲ್ಲಿ ಕೋಚಿಂಗ್ ತಗೊಂಡಿದ್ರೆ ಅವ್ರು ಜಸ್ಟ್ ನೋಡ್ಬೋದು ಬುಕ್ಸ್ ಅಷ್ಟೇ. ಬಟ್ ಇದು ಫುಲ್ಫಿಲ್ ಆಗಿ ರಿಸಲ್ಟ್ ಬರಬೇಕಂದ್ರೆ ಫಸ್ಟ್ ಇಯರಿಂದಾನು ಪ್ಯಾರಲ್ ಆಗಿ ಕೋಚಿಂಗ್ ನಡಿಬೇಕು. It's called integrated college, integrated coaching centre P U college start ಮಾಡಿದ್ವಿ ನಾವು. ಇಲ್ಲಿ ಸಂಪೂರ್ಣ ಅಂತ ಒಂದು ಬೆಳಕೆರೆನಲ್ಲಿ ಒಂದು ಕಾಲೇಜ್ ಇದೆ. ಸೊ ಆ ಕಾಲೇಜ್ ನಾವು ಮ್ಯಾನೇಜ್ಮೆಂಟ್ ನಾವು ಟೇಕ್ ಓವರ್ ಮಾಡಿಬಿಟ್ಟು entire P U C only science, P C M B, P C M C, P C M B ಮೂರು ಗ್ರೂಪ್ಗೂ including J double E, C E T coaching ಮಾಡ್ತಾ ಇದ್ದೀವಿ. ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದೇ ಮೆಟೀರಿಯಲ್ಸ್ ಮಕ್ಕಳಿಗೆ ನಾವು ಪ್ರಾಕ್ಟೀಸ್ ಮಾಡಿಸ್ತೀವಿ, ಪ್ರತಿಯೊಬ್ಬರಿಗೆ ಮೆಟೀರಿಯಲ್ ಕೊಡ್ತೀವಿ. ವಿತ್ ಮೆಟೀರಿಯಲ್ ಸಮೇತ ಅವರು ಇಲ್ಲಿ ಟ್ಯೂಷನ್ ಹೋಗದೆ ಎಷ್ಟಾಗುತ್ತೆ ಅದಕ್ಕಿಂತ ಕಡಿಮೆ ಕಾಸ್ಟಲ್ಲಿ ಮಾಡ್ತಾ ಇದ್ವಿ. ಅಂದ್ರೆ ನಾವು ಇಲ್ಲಿ ದುಡ್ಡು ನೋಡ್ತಾ ಇಲ್ಲ, ಫಸ್ಟ್ ಸರ್ವಿಸ್. ಸೊ ಈ ಫೆಸಿಲಿಟೀಸ್ ಎಲ್ಲ ಮಕ್ಕಳು ಅವ್ರ ಪೋಷಕರು ಯುಟಿಲೈಸ್ ಮಾಡ್ಬೇಕಂತ.
ವಿನಂತಿ ಪಡ್ತಾ ಇದ್ದೀನಿ.
ಮೇಯಲ್ಲಿ ಸ್ಕೂಲ್ ಶುರು ಆಗುತ್ತೆ, ಮೇ ಎಂಡಿಂಗಲ್ಲಿ ಅಥವಾ ಜೂನ್ ಬಿಗಿನಿಂಗಲ್ಲಿ ಶುರು ಆಗುತ್ತೆ. ಮಕ್ಕಳು ಸೆಟ್ಲ್ ಆಗಲಿ. ಸೆಟ್ಲ್ ಆದ ನಂತರ ಜುಲೈ ಫಸ್ಟ್ ವೀಕಿಂದನೇ ಸ್ಯಾಟರ್ಡೇ ಮೂರು ಗಂಟೆಯಿಂದ ಆರು ಗಂಟೆ ಸಂಜೆ ಮತ್ತು ಸಂಡೇ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಮಧ್ಯಾಹ್ನದವರೆಗೂ ತ್ರೀ ತ್ರೀ ಅವರ್ಸ್ ನಾವು ಅವ್ರಿಗೆ ಕ್ಲಾಸ್ ತೊಗೊಳ್ತೀವಿ. ಅವ್ರಿಗೇನು ಮೆಟೀರಿಯಲ್ ಬೇಕೋ ಅದೆಲ್ಲ ಕಂಪ್ಲೀಟಾಗಿ ನಾವೇ ಕೊಡ್ತೀವಿ. ಬರೀ K set, NEET, J E ಮಾತ್ರ ಅಲ್ಲ ಸರ್, ಇನ್ನೂ ಇದ್ರ ಜೊತೆಗೆ ನಾವು N T S C, National Talent Search Examination ಅಂತ ಇದೆ, ಅದಕ್ಕೂ ಪ್ರಿಪೇರ್ ಮಾಡ್ತೀವಿ. ಅದ್ರ ಜೊತೆಗೆ ಒಲಿಂಪಿಯಾಡ್ಸ್ ಪ್ರಿಪೇರ್ ಮಾಡ್ತೀವಿ. N D A, National Defence Academy, ಇದಕ್ಕೂ ಅಪ್ಲೈ ಮಾಡಿದ್ರೆ ಅವ್ರು ಹೇಗೆ ಒಳ್ಳೆ ಮಾರ್ಕ್ಸ್ ತಗೊಳ್ಳೋದು, ನಮ್ಮ ಡಿಫೆನ್ಸ್ ಪೊಸಿಷನ್ಲಿ ಹೇಗೆ ಬರೋದು ಅಂತ ಹೇಳಿ ಅದಕ್ಕೂ ಸಹ ಪ್ರಿಪೇರೇಷನ್ ಆಗೋಗಂಥ ಮೆಟೀರಿಯಲ್ ಎಲ್ಲ ಎನ್ಕಂಪಾಸ್ ಆಗಿರುತ್ತೆ. ಇದನ್ನು ಇದು ಸಹ ನಾವು ಕೊಡ್ತೀವಿ. ಇಲ್ಲಿಗೆ ಬಂದು ಪಾಠ ಮಾಡೋರು I I T ಮತ್ತು ಸುಮಾರು ಈ ಥರ ಒಂದು ರಿನೌಂಡ್ ಕಾಲೇಜಸ್ಸಿಂದ ಬರ್ತಿರೋರು ಪ್ರೊಫೆಸರ್ಸ್ ಯಾರಿದ್ದಾರೋ, ಸಿರಿ ಅಕಾಡೆಮಿಯಲ್ಲಿ ಯಾರು ಕೋಚ್ ಮಾಡ್ತಾರೋ ಅವರೇ ಬಂದು ಇಲ್ಲಿ ಸಿಕ್ಸ್ತಿಂದ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೂ ಸಹ ಅವರೇ ಕೋಚಿಂಗ್ ಕೊಡೋದು.
ಸಿಕ್ಸ್ ಟು ಟೆನ್ ಮಾತ್ರ.
ಸಿಕ್ಸ್ತ್ ಟು ಟೆಂತ್ ಮಾತ್ರ.
ಸೊ ಈಗ ಆ್ಯಕ್ಚುಲಿ ಬೇಕಾಗಿರೋದು ಆಫ್ಟರ್ ಪಿ ಯು ಸಿ.
ಇನ್ನು ಹೌದು, ಅದನ್ನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀವಿ.
ಇವ್ರು ನೀವು ಎಸ್ ಎಸ್ ಎಲ್ ಸಿ ತನಕ ಕೊಟ್ಬಿಟ್ಟು ಅವ್ರು ಪಿ ಯು ಸಿನಲ್ಲಿ ಏನು ಮಾಡಲೇ ಇಲ್ಲ, first P U C, second P U C ಅಂತ ಅಂದರೆ ಮತ್ತೆ ಎರಡು ವರ್ಷ ಗ್ಯಾಪ್ ಆದರೆ ಆಗೇನು ಮಾಡುತ್ತೆ ಅವರು?
ಇಲ್ಲ ಇಲ್ಲ, ಅದನ್ನು ಮಾಡ್ತೀವಿ. ಇಲ್ಲ ಇಲ್ಲ, ಸಿರಿ ಅಕಾಡೆಮಿ ಆಲ್ರೆಡಿ ಇಲ್ಲಿ ಬೆಳಕೆರೆಯಲ್ಲಿ ಹೇಳ್ದಂಗೆ ಸಂಪೂರ್ಣ ಇನ್ಸ್ಟಿಟ್ಯೂಟಲ್ಲಿ ಅಲ್ಲೇ ಕ್ಯಾಂಪಸಲ್ಲೇ ಹೇಳ್ತಿದ್ದಾರೆ. Integrated, they can start immediately. Tenth standard ಮುಗಿದ ಮೇಲೆ ಅಲ್ಲಿಗೆ ಹೋಗಬೇಕು. ಅಥವಾ ನಾವು ಆ್ಯಕ್ಚುಲಿ we are talking ಈ ಜುಲೈವರೆಗೂ ಸಿಕ್ಸ್ತ್ ಟು ಟೆಂತ್ ಅವ್ರು ಫೋಕಸ್ ಮಾಡಿಕೊಂಡು ಜುಲೈ ನಂತರ ಆಗಸ್ಟ್ ಸೆಪ್ಟೆಂಬರ್ ಈ ಎರಡು ತಿಂಗಳಲ್ಲಿ ಪಿ ಯು ಸಿ ಅವ್ರಿಗೂ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀವಿ.
ಕರ್ನಾಟಕದ ಎಲ್ಲ ಮಕ್ಳಿಗೂ ಅನ್ಯಾಯ ಆಗ್ತಾಯಿದೆ ನೀಟ್ ಬಂದ ಮೇಲೆ ಅಂತೇಳಿ.
If you are unable to accept the changes, we can't develop. ಏನೋ ಒಂದು ಬದಲಾವಣೆ ಆಗ್ತಾ ಇದೆ ಥ್ರೂಔಟ್ ಇಂಡಿಯಾದಲ್ಲಿ, ನಾವು ಅದೇ ಸಹಕಾರ ಮಾಡಲೇಬೇಕು. If you are against system, system will vomit.
ಇಪ್ಪತ್ತಾರನೇ ತಾರೀಕು ನಮ್ಮ ಆಟದ ಮೈದಾನದಲ್ಲಿ ಒಂದು ಐವತ್ತು ಜನ ಯಾರು ಫಸ್ಟ್ ಬಂದು, ನಾವು ನಂಬರ್ ಗೊತ್ತಿಲ್ಲದೆ ಹೋದರೆ ಅವ್ರಿಗೆ ಅರೇಂಜ್ಮೆಂಟ್ಸ್ ಮಾಡೋದು ನಮಗೂ ಕಷ್ಟ ಆಗ್ತದೆ. ಮೊದಲು ನೋಂದಣಿ ಮಾಡಿಕೊಳ್ಳುವ ಒಂದು ಐವತ್ತು ಜನ ಪೇರೆಂಟ್ಸ್ಗೆ, ಪೋಷಕರಿಗೆ ಅವತ್ತು ಅವ್ರ ಮಕ್ಕಳಿಗೆ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಅಲ್ಲಿ ಏರ್ಪಡಿಸಿ ಒಂದು ಸಂಭ್ರಮದಿಂದ ಮಕ್ಕಳು ಶಾಲೆಗೆ ಹೋಗುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಡ್ರೆಸ್ ಕೋಡ್ ಇರ್ತದೆ, ಸೀರೆ ಉಟ್ಕೊಂಡು ಬರಬೇಕು ತಾಯಿ, ತಂದೆ ಪಂಚೆ ಮತ್ತು ಶರ್ಟ್ ಹಾಕೊಂಡು ಬರಬೇಕು. ಮಿಕ್ಕಿದ ಸಾಮಗ್ರಿಗಳನ್ನು ಲಿಸ್ಟ್ ಕೊಡ್ತಾರೆ ಅವ್ರು ತರಬೇಕಾಗಿರೋದು ಏನೇನು ಸಣ್ಣ ಪುಟ್ಟ ಮಿಕ್ಕಿದೆಲ್ಲ ವ್ಯವಸ್ಥೆ ನಾವು ಇಲ್ಲೇ ಮಾಡ್ತೀವಿ. ಒಂದು ವಿನೂತನವಾದ ಒಂದು ಪ್ರಯೋಗಾತ್ಮಕವಾದ ಕಾರ್ಯಕ್ರಮ ಅದು. ಆ ಮಕ್ಕಳಿಗೆ ಅದು ಒಂದು ಲೈಫ್ನಲ್ಲಿ ನೆನಪೇ ನೆನಪಿಟ್ಕೊಳ್ಳುವಂತಹ ಒಂದು ಕಾರ್ಯಕ್ರಮ.